ಎಲ್ಲರಿಗೂ ನಮಸ್ಕಾರ. ನಾನು ಹನುಮಂತರಾಜು ಕೆಎಚ್, ಸಮಾಜ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ, ಮೈಸೂರಿಂದ. ದಿನಾಂಕ 28-11-2025ರಂದು 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಅಂದು ಬೆಳಗ್ಗೆ 10 ಗಂಟೆಗೆ ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಕಾಲ್ನಡಿಗೆ ಮೂಲಕ ತೆರೆದ ವಾಹನದಲ್ಲಿ ಮೆರವಣಿಗೆ ಇರ್ತದೆ. ಆ ಮೆರವಣಿಗೆ ಶ್ರೀ ವಿದ್ಯಾಭಾರತಿ ಕಲ್ಯಾಣ ಮಂಟಪ, ಗನ್ ಹೌಸ್ ಹತ್ತಿರ, ಉತ್ತರಾದಿ ಮಠ ರಸ್ತೆ, ಅಲ್ಲಿ ಎಂಡಾಗ್ತದೆ. ಆ ಕಲ್ಯಾಣ ಮಂಟಪದಲ್ಲಿ ತಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಂದು ಸ್ಥಳೀಯ ಶಾಸಕರುಗಳಾದ ಶ್ರೀವತ್ಸ ಅವರು ಮತ್ತು ಶಾಸಕರಾದ ಹರೀಶ್ ಗೌಡ್ರವರು, ಸ್ಥಳೀಯ ಕಾರ್ಪೊರೇಟರ್ಗಳು, ಗಣ್ಯಾತಿ ಗಣ್ಯರು ಮತ್ತು ನಮ್ಮ ಸಮಾಜ ರಕ್ಷಣೆ ಪದಾಧಿಕಾರಿಗಳು, ಸದಸ್ಯರುಗಳು, ಸಾರ್ವಜನಿಕರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಂಘಟನೆಯಿಂದ ಪ್ರಶಸ್ತಿಯನ್ನು ಪುರಸ್ಕೃತರನ್ನು ಆಯ್ಕೆ ಮಾಡಿದ್ವಿ. ಅದರಲ್ಲಿ ಡಾಕ್ಟರ್ ಚೇತನ್ ರಾಧಾಕೃಷ್ಣ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಭರತನಾಟ್ಯ ಕಲಾವಿದೆ. ಡಾಕ್ಟರ್ ಓಂಕಾರ ಮೂರ್ತಿ, ಕೃಷಿ ಪಂಡಿತ ಪುರಸ್ಕೃತರು, ನವಿಲೆ ತಿಮ್ಲಾಪುರ. ಇವರು ಸಾವಯವ ಕೃಷಿ ಮಾಡಿ ಸುಮಾರು 30 ಎಕರೆ ಜಾಗದಲ್ಲಿ ಇದುವರೆಗೂ ಯಾವುದೇ ರಸಗೊಬ್ಬರ ಬಳಸ್ದೇನೆ ಕೃಷಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀವಿ. ಮಾಧ್ಯಮ ಕ್ಷೇತ್ರ ರಾಘವೇಂದ್ರ ಅವರು, ಮಹದೇವ ಸ್ವಾಮಿಯವರು, ಪ್ರಕಾಶ್ ಅವರು ಹಾಗೂ ಕುಮಾರಿ ಅನನ್ಯ ಅವರು, ಜೊತೆಗೆ ಬಾದ್ರಿ BP Srivatsa, Kalakshetra ಹಿರಿಯ ಗ್ರಾಹಕರು, ಸರಿಗಮ ಸ್ಪರ್ಧೆ ಮೈಸೂರು, ಇವ್ರನ್ನೆಲ್ಲ ನಾವು ನಮ್ಮ ಸಮಾಜ ರಕ್ಷಣಾ ಸೇನೆಯಿಂದ ಇವರ ಕಲೆಯನ್ನು ಗುರುತಿಸಿ ಪ್ರಶಸ್ತಿ ನೀಡ್ತಾ ಇದ್ದೀವಿ. ಅಂದು ಅದ್ದೂರಿ ಕಾರ್ಯಕ್ರಮ ತಾವೆಲ್ಲ ಆಗಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮೆರವಣಿಗೆ ಎಲ್ಲಿಂದ ಶುರು ಆಗ್ತದೆ?
ಮೆರವಣಿಗೆ ಅರಮನೆ ಮೈದಾನ, ಕೋಟೆ ಆಂಜನೇಯ ಸ್ವಾಮಿ ಅರಮನೆ ಮೈದಾನದಿಂದ ಆರ್ ಗೇಟ್, ಹಾರ್ಡಿಂಗ್ ಸರ್ಕಲ್ ಮುಖಾಂತರ ಗನ್ ಹೌಸ್ ಬಂದು ಕಲ್ಯಾಣ ಮಂಟಪ ತಲುಪುತ್ತೆ.
ಮೆರವಣಿಗೆಯಲ್ಲಿ ಏನೇನಿರುತ್ತೆ?
ಮೆರವಣಿಗೆ ತೆರೆದ ವಾಹನದ ಮೇಲೆ ಕರ್ನಾಟಕ ಮಾತೆ ವಿಗ್ರಹ ಮತ್ತು ಫೋಟೋನಿಟ್ಟು ನಾವು ಸಾರ್ವಜನಿಕರ ವೀಕ್ಷಣೆಗಾಗಿ ಮೆರವಣಿಗೆ ಮಾಡಿಕೊಂಡು ನಾವು ಕಲ್ಯಾಣ ಮಂಟಪ ತಲುಪ್ತೀವಿ.
ವೇದಿಕೆ ಕಾರ್ಯಕ್ರಮ ಏನೇನಿರುತ್ತೆ?
ವೇದಿಕೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಇರುತ್ತೆ. ಆದರೆ ವಿಶೇಷವಾಗಿ ಇನ್ನೊಂದೇನೆಂದರೆ, 2026ನೇ ಸಾಲಿನ ನಾಳು ತೋರಿಗೆ ಕನ್ನಡ ಕ್ಯಾಲೆಂಡರ್ನ ಪ್ರದೀಪ್ ಸವಾಲ್ ಟಿವಿಯವರು ಎಲ್ಲೂ ಇಂಗ್ಲೀಷ್ ಅಕ್ಷರ ಇರದಂತೆ ಕನ್ನಡ ಕ್ಯಾಲೆಂಡರ್ನ ಅವರು ರಚಿಸಿದ್ದಾರೆ, ಮುದ್ರಿಸಿದ್ದಾರೆ. ಅದನ್ನು ನಮ್ಮ ಮಾನ್ಯ ಶಾಸಕ ಹರೀಶ್ ಗೌಡರು ಮತ್ತು ಶ್ರೀವತ್ಸ ಅವರು ಬಿಡುಗಡೆ ಮಾಡ್ತಾರಂದು. ನಮ್ಮ ವೇದಿಕೆ ಕಾರ್ಯಕ್ರಮದಲ್ಲಿ ವಿಶ್ವನಾಥ್ ಶೇಷಾಚಲ ಅಧ್ಯಕ್ಷರು, SVG group of institution ಜಂಟಿ ಕಾರ್ಯದರ್ಶಿ. ಇವರು ಕನ್ನಡ ನಾಡು ನುಡಿ ಬಗ್ಗೆ, ಅದ್ರ ಬಗ್ಗೆ ಅವರು ಒಂದು ಮುಖ್ಯವಾದ ಸಾರ್ವಜನಿಕರಿಗೆ ಒಂದು ಸಂದೇಶ ನೀಡಲಿದ್ದಾರೆ, ಅದ್ರ ಬಗ್ಗೆ ಮಾತಾಡಲಿದ್ದಾರೆ. ಅಲ್ಲದೆ ನಮ್ಮ ಈಶ್ವರ್ ನಿರ್ದೇಶಕರು, ಅಭಿವೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಅವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಕೊಪ್ಪಲು ರಾಮೇಗೌಡರು, ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅವರು ಭಾಗವಹಿಸ್ತಾ ಇದ್ದಾರೆ. ರಾಜು ಕಾರ್ಯ, ಪಬ್ಲಿಕ್ ವಾಯ್ಸ್ ಸುದ್ದಿ, ಅವರು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ BV Manjunath, ವಿರೋಧ ಪಕ್ಷದ ಮಾಜಿ ನಾಯಕರು, ಮತ್ತು ರಮಣೀಶ್ರವರು, ಪ್ರಭುಸ್ವಾಮಿ APMC ಮಾಜಿ ಅಧ್ಯಕ್ಷರು, ಇವರೆಲ್ಲ ಅವತ್ತು ನಮ್ಮ ಸಂಘಟನೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಇವರೆಲ್ಲ ಯಶಸ್ವಿಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಲಿ ಅಂತ ಹೇಳ್ತಾ ಕೋರ್ತಾ ಇದ್ದೀನಿ.